ನೋಡ್ರಿ, ಒಲೆ ತಗೊಲ್ತು, ಊದಕ್ ಕುಂತಾಳ ಆಯಿ. ನೋಡ್ರಿ, ಊದ ಕಡಿವಿ ತಂದು ಊದಿದ್ರ ಪ್ಲೇ ಆಯ್ತಿತ್ತು ಒಲಿ. ನೋಡ್ರಿ, ಇಲ್ಲಿ ಶೇಂಗಾ ಹಾಕಿದ್ಲ ಆಯಿ. ನೋಡ್ರಿ, ಇವಾಗ ಶೇಂಗಾ ಹೆಂಚಿನ ಮೇಲೆ ಹಾಕಿದ್ಲ ಆಯಿ. ಇವಾಗ ಅವು ತಿರುವಾಕ್ ಕುಂತಾಳ. ಇಲ್ಲ,
ಲೈಟ್ ಹಾಕಿ ಹೋಗಿ.
ಕರೆಂಟ್ ಬಂದ್ವಲ್ಲ. ಇವಾಗ ಏನ್ ಬೇಡ, ಬೆಳಕದ.
ಇಲ್ಲಿ ಕತ್ತಲ.
ಹಾ, ನೋಡ್ರಿ, ಇವಾಗ ಶೇಂಗಾ ಅವು ಒತ್ತವ ಇಲ್ಲ ತಿರುಗ್ಲಿಕ್ಕ.
ಶೇಂಗಾ ಹುರಿಯಕತ್ತಳ್ರಿ ಆಯಿ ಅವ್ವ.
ಶಬಾಷ್.
ಜಗಳ ಆಡ್ಬೇಡ.
ಶಬಾಷ್.
ಅಯ್ಯಪ್ಪ, ಎದಕ್ಕೆ ಅಲ್ಲಿಗೆ? ಅಲ್ಲ, ಹಂಗ ಹೊಡೆದ್ರಿ ಹಂಗ? ಆ ಅಲ್ಲ, ನೀ ಏ ಸೋಟ್ ಹೊಡ್ದಲ್ಲ ಆಕಿ?
ಒಂದೇ ಆಟ.
ನಿನ್ ಬಾ ಹೊಡಿತಾನ. ಕೋಳಿಗಳು ಏನದ ಒಂದು 10-12 ಅವ್ರಿ. ಇವಂತ ನಾವು ಕೊಯ್ಕೊಂಡು ಯಾವಾಗ ತಿಂತೀವ ಯಾವಾಗಿಲ್ಲ ಗೊತ್ತಿಲ್ಲ.
ಬಾ.
ಎದಕ್ಕೆ, ಎದಕ್ಕೆ, ಎದಕ್ಕೆ?
ಹಾಕ್ಬೇಕು, ಒಮ್ಮೆ ಬಂದು ಐತವ ದಾಣಿ ಓಸ್ಬೇಕಂಡ. ಸರಿ, ಓಸ್ತಾ ಇದ್ದೀನಲ್ಲ.
ನೋಡ್ರಿ, ಇವಾಗ ಶೇಂಗಾ ಸುಟ್ಟವ್ರಿ.
ಹಾಂ, ಹೇಳ್ರಿ.
ನೋಡ್ರಿ, ಮರ ಅಂತ ಹೇಳ್ತೀವಿ ನಾವ್ ಇದಕ್ಕ. ಹಾ, ಸಾಕ್ ಸಾಕ್ ಸಾಕ್, ಎದಕ್ಕೆ ಜಗಳ?
ಇಲ್ಲೇ ಏನ್ರಿ, ನಾಷ್ಟ ಮಾಡ್ಬೇಕು ಎಲ್ಲ.
ಹಿಟ್ಟು ಏನ್ ಮಾಡ್ಬೇಕು?
ಆ ಕಡೆ ಹೋಗ್ರಿ.
ಆ ಕಡೆ, ಆ ಕಡೆ, ಆ ಕಡೆ. ಚಲೋ ಜಾವ್. ನೀನ್ ಯಾವ?
ನಾನು ಬರ್ತೀನಿ ಅಲ್ಲೇ.
ಬರ್ರಿ ಬರ್ರಿ. ಹಾ ಸ್ನೇಹಿತ್ರೆ, ನೋಡ್ರಿ, ಇಲ್ಲಿ ಅಕ್ಕ ಮಾದೇವಿ ಕುಂತಾಳ ನೋಡ್ರಿ. ಹುರ್ದದ್ದು ನಾವು.
ತಿನ್ನೋದು ನಾವು.
ನೋಡ್ರಿ, ಸಾಂಗ್ನ ಚಾಲು ಮಾಡಿದಾರೆ ದೇವರಾಜ. ಕಾಪಿರೈಟ್ ಬರ್ತದಪ್ಪ ಯೂಟ್ಯೂಬ್ದಾಗ, ಅದ್ರನ್ನ ಹಾಕಿದೆಪ್ಪ ಅಂತಂದ್ರೆ ವಿಡಿಯೋ ಮಾಡಿದ್ರ. ನೋಡ್ರಿ, ಶೇಂಗಾ ಹೆಂಗ್ ಸುಟ್ಟವಂತ. ನಂಬಲ್ಲಿ ಇವು ಶೇಂಗಾಗಳು ಏನದ ಜಾಸ್ತಿ ಬೆಳಿತೀವ್ರಿ ನಾವು ಹೊಲ್ದಾಗ.
ಶೇಂಗಾ ಭಾಳ ಚಂದ ಸುಟ್ಟ ನೋಡ್ರಿ.
ಸುಟ್ಟವಲ್ಲವ ಹೇಗ? ಶೇಂಗಾ ಇವು ಹೊಡ್ಕೊಂಡ್ ಹೊಡ್ಕೊಂಡ್ ತಿನ್ಬೇಕ್ರಿ ಒಟ್ರನ್ನ.
ನೋಡ್ರಿ, ಇವಾಗ ನಾವು ಶೇಂಗಾ ತಿನ್ನೋದೈತು, ಆಯಿ ಹುರ್ದ್ಲಲ್ಲ ಅವು.
ಆಯ್ತು, ಕಲಾಸ ಆದವ್ರಿ ಒಂದ್ ಮರ.
ಇನ್ನ ಸ್ವಲ್ಪ ಅವ್ ನೋಡ್ರಿ, ಅರ್ಧ ಭವಿಷ್ಯ.
<laughs> ನಾಲ್ಕೈದು ಸೇರು ಹಿಡಿತದ.
ನಾಲ್ಕೈದು ಸೇರು ಹಿಡಿತದಲ್ಲ ಅದು? ಎಷ್ಟ್ ಒಂದ್ ಅರ್ಧ ಸೇರದ್ದು?
ಒಂದು ಬೊಗಸೆ.
ಇಲ್ಲವ, ಎರಡು ಬೊಗಸೆ.
ಹೆಂಗೇನಪ್ಪ?
ಹಾ, ಅರ್ಧ ಸೇರ್, ಅರ್ಧ ಸೇರ್ ಇದ್ದು ರೀ, ಕಲಾಸ ಅದು ನಾಲ್ಕೈದು ಸೇರ್ ಅಲ್ಲ. ಇದು ಎಷ್ಟು, 4 ಸೇರ್ ಹಿಡಿತದಂತ. ಇದೊಂದು ಮರ ಏನದ 4 ಸೇರ್ ಹಿಡಿತದ್ರಿ.
ನಮ್ಮಲ್ಲಿ ಸೇರ್ ಅಂತ ಎದಕ್ಕಂತ ಗೊತ್ತದಂಗ ನಿಮ್ಗ? ನಾವ್ ಹೇಳ್ತೀವಿ ನೋಡ್ರಿ, ಒಂದ್ ಸೇರ್ ಅಂದ್ರ 1 ಕೆಜಿ ಮ್ಯಾಗ ಪಾವ್ ಕಿಲೋ ಬರ್ತದ.
ಅಲ್ಲಿ ಯಾನ ಶೇರ್?
ಇಲ್ಲ.
ಇಲ್ಲಿ ಯಾರು ನೋಡ್ರಿ, ಇದೇ ಸೇರ.
ಇದಕ್ಕ ನಾವು ಸೇರ್ ಅಂತೀವಿ ನೋಡ್ರಿ. ಇದಕ್ಕ ಒಂದ್ ಸೇರ್, ಇಂತ ನಾಲ್ಕ್ ಸೇರ್ ಹಿಡಿತದ್ರಿ ಇದು ಒಂದು ಮರ ಅಂತ ಹೇಳಕತ್ತೇಳ್ರಿ ನಮ್ಮವ್ವ.
ಇಲ್ಲಿ ನೋಡ್ರಿ, ಅವು ಕೋಳಿಗಳು ಬಂದವ, ಅವಕ್ಕೆ ಅನ್ನ ಹಾಕ್ಬೇಕು ಇವಾಗ. ಅಕ್ಕಿ ಅವಾಗ.
ಕಿವಿ ಕಿವಿ ಹಾಕ್.
ಕಿವ.
ಅಲ್ಲಿ ಹಾಕ್, ಓಸ್ ಬರ್ತಾವ. ಚೆಲ್ಲಿದಂಗೆ ಮಾಡು ಒಂದಲ್ಲಿ. ಹಾಂ, ಈ ಕಡೆ ಬೈಲೆಲ್ಲ ಬೈಲೆಲ್ಲ.
ನೋಡ್ರಿ, ಇಲ್ಲಿ ಓಸ್ ಬಂದು ಕೋಳಿ ಅಂತ ಓಸ್ ತಿಲ್ಲ ಕುಂತ ನೋಡ್ರಿ, ತೋರಿಸ್ತೀನಿ ಇವಾಗ. ಇವ್ಸ್ಗ ನಾವ್ ನೋಡ್ರಿ ನಮ್ಮ ಕೋಳಿ. ಇದ ಒಂದು ನಮ್ಮ ಮನೆಗೆ ರಾಣಿ ನಾಯಿ. ಯಾರಿ ನನಗೆ ನೋಡ್ರಿ, ಹಾಲು ಹಾಕ್ ಕುಂತಾಳ. ಹಂಗೆ ಚಲಬಾರ್ದು, ನಿಧಾನ. ಔಷ ಹಾಲು ಸಕ್ಕರೆ ಚಾಪತಿ ಹಾಕಿ.
ಆಯಿ, ಎಡ್ಡಾಕ್ಲೆ ಹಾಲು? ಆಯಿ, ಎಡ್ಡಾಕ್ಲೆ?
ಇಲ್ಲಿ ಏನೋ ಇಟ್ರ ನೋಡ್ರಿ.
ಅದು ಅಣ್ಣಗಾದ ಸುಮ್ಮನೆ.
ಅಣ್ಣಲ್ಲಿ ತಿಂದನ? ತಿಂದಿಲ್ಲ, ಇದು ತಿನ್ಲ.
ತಿನ್.
ನಾನು ನೋಡ್ರಿ ಇವಾಗ ಮೆಕ್ಕೆಜೋಳ ತಿಲ್ಲಕ್ ಕುಂತೀನಿ. ಆಯಿ ಅಲ್ಲಿ ಕಸ ಬಳ್ಳಕ್ ಕುಂತಾಳ. ಪ್ರಿಯಾಂಕ ಮನೆ ಚಾ ಕಾಸು ಕುಂತಾಳ ನೋಡ್ರಿ. ನೋಡ್ರಿ, ಅಲ್ಲಿ ನಮ್ಮ ಮನೆ ಬೇಸ್ಮೆಂಟ್ ಮೇಲೆ ಆಡ್ಲಕ್ ಕುಂತಾರ. ಇಲ್ಲಿ ನೋಡ್ರಿ, ಪ್ರಿಯಾಂಕ ಚಾ ಕಿಟ್ಟ.
ಇಟ್ಟಿನಿ.
ಸಕ್ಕರೆ ಹಾಕಿದಿ?
ಸಕ್ಕರೆ ಚಾಪತ್ತಿ ಹಾಕಿನಿ.
ಹ್ಞೂ, ಇರ, ಇನ್ನ ಉಕ್ಕು ಬಂದನ ಅದು.
ತಿರುಗ್ಬೇಕು ಮತ್ತೆ.
ನೋಡ್ರಿ, ಇವಾಗ ಪ್ರಿಯಾಂಕ ಚಾ ಕಾಯಿಸ್ಲು, ಇವಾಗ ಸೋಸ್ತಾಳ. ಹ್ಞೂ.
ನೋಡ್ರಿ ಈಗ.
ಎರಡೇ ಎರಡು ಕಪ್ಪತ್ತು.
ಕುದಿಸಿ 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 ಬತ್ತಿಸಿ ಬಿಟ್ಟಾಳ. 20 ರೂಪಾಯಿ ನಾಲ್ಕು ಕಪ್ ಚಾ.
20 ರೂಪಾಯಿ ಹಾಲು.
ನಾಲ್ಕು ಕಪ್ ಚಾ. ಈ ಹೋಟೆಲ್ಕಿಂತ ಪ್ರಿಯ ಮನೆಗೆ ಬಿತ್ತರಿ ಇದು ಚಾ. ಚಲೋ ಮಾಡಿ.
ನೋಡ್ರಿ, ನಾವು ಒಂದು ಗಿಲಾಸ್ ತಗೊಂಡು.